So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಸೆಕ್ಷನ್ ತಿಳಿಸಿ. ಜೊತೆಗೆ ನಿನ್ನೆ ತುಂಬ ವಿಷಯ ನಡೆದಿದೆ, ಅದು ಸರಿ ತಪ್ಪುಗಳ ಬಗ್ಗೆ ಕೂಡ ಮಾತಾಡೋದಿದೆ. ಆ್ಯಂಡ್ ಫಸ್ಟ್ ವಿಷಯಕ್ಕೆ ಬರೋದಾದರೆ, ನಿನ್ನೆ ಎಪಿಸೋಡ್ ಶುರುವಾದಾಗ Hamsa, lawyer Jagadish and gold Suresh ಇವ್ರು ಮೂರು ಜನ ಮಧ್ಯೆ ಸ್ವಲ್ಪ ಮಾತಿನ ಚಕಮಕಿ ಆಗುತ್ತೆ. ಆ್ಯಂಡ್ ಹಂಸ ಅವ್ರು ಕೂಡ ಕಣ್ಣೀರು ಹಾಕ್ತಾರೆ. ಆ್ಯಂಡ್ ಇದನ್ನೆಲ್ಲ ನೋಡ್ತಿರ್ಬೇಕಾದ್ರೆ ನನಗೆ ವಾರದ ಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ ನಮ್ಮ ಸುದೀಪಣ್ಣ ಏನು ಹೇಳಿದ್ರು ಇವ್ರಿಗೆ, ಅದನ್ನ ಇವ್ರು ಅರ್ಥ ಮಾಡ್ಕೊಂಡಿಲ್ಲ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಿತ್ತು. ಸುದೀಪಣ್ಣ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ ಮತ್ತು ಈ ಕಾನ್ಸೆಪ್ಟ್ಗಳು ಬಗ್ಗೆನೂ ಕೂಡ ತುಂಬ ಚೆನ್ನಾಗಿ ಹೇಳಿದ್ರು. ಆ್ಯಂಡ್ ರೂಲ್ಸ್ ಬಗ್ಗೆ ಕೂಡ ತಪ್ಪಾಗಿ ತಿಳ್ಕೊಂಡಿದ್ದೀರ ಅಂತ ಕೂಡ ಮೆನ್ಷನ್ ಮಾಡಿದ್ರು, ಓಕೆನಾ. ಆ ತಪ್ಪುಗಳಿಂದ ಒಂದಿಷ್ಟು ಮಿಸ್ಟೇಕ್ ಕೂಡ ಆಯಿತು, ಅದು ನಿಮಗೂ ಕೂಡ ಗೊತ್ತಿದೆ. ಆ್ಯಂಡ್ ಇಲ್ಲಿ ಇವಾಗ ಸ್ಪರ್ಧಿಗಳು ಕೂಡ ಅದನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಡಗ್ತಿದ್ದಾರೆ ಅಂತ ಅನಿಸುತ್ತೆ ನನಗೆ. ಏನಕ್ಕೆ ಅಂದರೆ ಈ ಸ್ವರ್ಗ ಮತ್ತು ನರಕ ಅನ್ನೋ ಕಾನ್ಸೆಪ್ಟ್ ಏನಿದೆ ಇದು ಒಂದೆರಡು ದಿನದಲ್ಲಿ ಮುಗಿಯುವಂಥದ್ದಲ್ಲ, ಓಕೆನಾ. ಆ್ಯಂಡ್ ಜೊತೆಗೆ ಹಂಸವ್ರಿಗೆ ತುಂಬ ತಲೆನೋವು ಕೊಡೋಂಥ ಒಂದು ವಿಷಯ ಇತ್ತು. ಏನಪ್ಪ ಅಂದರೆ ಎಷ್ಟು ಜನ ಕರ್ಕೊಬರ್ಬೇಕು, ಏನು ಕತೆ ಅದು ಗೊತ್ತಿರಲಿಲ್ಲ, ಓಕೆನಾ. ಅವರೆಲ್ಲರೂ ಕೂಡ ಮಾತು ಬೇರೆ ಕೊಟ್ಟಿರು. ಅದನ್ನು ತುಂಬ ಸಿಂಪಲಾಗಿ ಸುದೀಪಣ್ಣ ಕ್ಲಿಯರ್ ಮಾಡಿದ್ರು, ಒಬ್ಬರನ್ನು ಮಾತ್ರ ಎಕ್ಸ್ಚೇಂಜ್ ಮಾಡ್ಬೋದು ಅಂತ, ಓಕೆನಾ. ಏನಕ್ಕೆ ಆ ಕೆಲಸ ಮಾಡಿದ್ರು ಅಂದರೆ ಈ ಕಾನ್ಸೆಪ್ಟ್ ಏನಿದೆ ಇದು ಇನ್ನೂ ತುಂಬ ದಿನಗಳು ಹೋಗುತ್ತೆ. ಇವಾಗ ಯಾರು ಚೆನ್ನಾಗಿ ಪರ್ಫಾರ್ಮೆನ್ಸ್ನ ಕೊಡ್ತಾರೆ ಬಿಗ್ ಬಾಸ್ ಮನೇಲಿ, ಅವರು ಸ್ವರ್ಗದಲ್ಲಿರೋರು ಸ್ವರ್ಗದಲ್ಲಿ ಉಳ್ಕೋತಾರೆ, ನರಕದಲ್ಲಿರೋರು ಸ್ವರ್ಗಕ್ಕೆ ಬರ್ತಾರೆ. ಅದೇ ರೀತಿ ನ ಸ್ವರ್ಗದಲ್ಲಿರೋರಂಥವ್ರು ಯಾರು ಕಳಪೆ ಪರ್ಫಾರ್ಮೆನ್ಸ್ನ ಕೊಟ್ಟರು ಅಂದರೆ ಅವ್ರು ನರಕಕ್ಕೆ ಹೋಗ್ತಾರೆ. ಸೊ ಇದು ತುಂಬ ಮ್ಯಾಟ್ರ್ ಆಗುವಂಥದ್ದು. ಹಾಗಾಗಿ ಈ ಓವರಾಲ್ ಆಗಿ ಪರ್ಫಾರ್ಮೆನ್ಸ್ನ ಯಾರು ಕೊಡ್ತಾರೆ, ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಮಾಡ್ತಾರೆ, ಟಾಸ್ಕ್ ಮಾಡ್ತಾರೆ, ಎಲ್ಲರ ಜೊತೆ ಯಾರು ಚೆನ್ನಾಗಿದ್ದಾರೆ, ಇವ್ರಿಗೆ ಒಂದು ರೀತಿ ಅಡ್ವಾಂಟೇಜ್ ಇದೆ ಅಂತ ಹೇಳ್ಬೋದು. ಅಥವಾ ಒಂದು ಗೇಮ್ ಆಡಬೇಕಾದ್ರೆ ಯಾರಿಗೋಸ್ಕರ ಆಡಿ ಗೆಲ್ಸ್ಕೊಟ್ರೆ ಅವ್ರು ಕ್ಯಾಪ್ಟನ್ ಆದರೆ ಅವ್ರ ಕಡೆಯಿಂದ ಕೂಡ ಒಂದಿಷ್ಟು ಬೆನಿಫಿಟ್ ಅನ್ನೋದು ಪಕ್ಕ ಆಗುತ್ತೆ. ಇವಾಗ ಒಬ್ಬರಾಗಿದ್ದಾರೆ, ನಾಳೆ ಎರಡು ಆಗ್ಬೋದು, ಮೂರು ಜನ ಆಗ್ಬೋದು, ಈ ಥರ ಚೇಂಜಸ್ ಆಗ್ತಾ ಇರುತ್ತೆ, ಓಕೆನಾ. ಸೊ ನನ್ನ ಪ್ರಕಾರ ಈ ಸೀಸನ್ ಕಂಪ್ಲೀಟ್ ಇದು ಇದೇ ರೀತಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸ್ವರ್ಗ ಮತ್ತು ನರಕ ಕಾನ್ಸೆಪ್ಟ್ ಏನಿದೆ ಅಲ್ಲಿ ಎಲ್ಲರೂ ಕೂಡ ಅದಲು ಬದಲಾಗುವಂಥ ಚಾನ್ಸಸ್ ಇದೆ ಅಂತ ಅನ್ಸುತ್ತೆ. ಕಾದ್ ನೋಡೋಣ, ಓಕೆನಾ. ಆ್ಯಂಡ್ ಇದನ್ನು ಬಿಟ್ಟು ನಿನ್ನೆ ಮಾತಾಡ್ಬೇಕಾದ್ರೆ ಹಂಸರ್ ಕಣ್ಣೀರು ಹಾಕ್ತಾರೆ, ಅದು ಹಾಕೋ ಅವಶ್ಯಕತೆ ಇರಲಿಲ್ಲ ಅಂತ ಅನ್ಸುತ್ತೆ. ಬಟ್ ಅವ್ರಿಗೇನೋ ಬೇಜಾರಾಯಿತು. ಅದಾದಮೇಲೆ ಗೋಲ್ಡ್ ಸುರೇಶ್ ಕೂಡ ಸ್ವಲ್ಪ ಟ್ರಿಗರ್ ಆಗೋ ರೀತಿ ಮಾತಾಡ್ತಾರೆ ಇವ್ರ ಬಗ್ಗೆ. ಆ್ಯಂಡ್ ನಮ್ಮ ಲಾಯರ್ ಜಗದೀಶ್ ಕೂಡ ಮಾತಾಡ್ತಾರೆ. ಲಾಯರ್ ಜಗದೀಶ್ ಅವರು ತುಂಬ ಸೀರಿಯಸ್ ಅಂತ ನೋಡೋಕ್ಕಾಗಲ್ಲ, ಈ ಕಡೆ ಕಾಮಿಡಿ ಅಂತ ನೋಡೋಕ್ಕಾಗಲ್ಲ, ಒಂಥರ ಕ್ಯಾರೆಕ್ಟರ್ಗಳು ವಿಚಿತ್ರವಾಗಿದೆ, ಬಟ್ ಮಸ್ತ್ ಎಂಟರ್ಟೈನ್ಮೆಂಟ್ ಅಂತೂ ಕೊಡ್ತಾ ಇದ್ದಾರೆ ಅವರು. ನೆನ್ನೆ ಮಾತಾಡ್ತಿರ್ಬೇಕಾದ್ರೆ ಒಂದಂತೂ ಅರ್ಥ ಆಗ್ತಿತ್ತು, ಅವ್ರಿಗೆ ಬೇಜಾರಾಗಿದೆ, ಇವರು ನರಕ ಕಳಿಸಿದ್ರಿಂದ ಅದು ಮನಸ್ಸಲ್ಲಿರುತ್ತಲ್ಲ, ಅದಕ್ಕೋಸ್ಕರ ರಿಯಾಕ್ಟ್ ಮಾಡ್ತಾರೆ ಅಂತ ಕ್ಲಿಯರಾಗಿ ಗೊತ್ತಾಯ್ತು, ಓಕೆನಾ. ಗೋಲ್ಡ್ ಸುರೇಶ್ ಅವ್ರ ಕಡೆಯಿಂದ ಒಂದಿಷ್ಟು ಮಾತು ಬರುತ್ತೆ ಅವ್ರ ಬಗ್ಗೆ. ಅದು ನೋಡ್ತಿರ್ಬೇಕಾದ್ರೆ ಅನ್ಸುತ್ತೆ ಇವರೆಲ್ಲ ಯಾಕೆ ಹಿಂಗೆ ಓವರ್ ಆಗಾಡ್ತಾರೆ, ಯಾಕಂದ್ರೆ ಸುದೀಪ್ ಅಣ್ಣನೇ ಆ ಡಿಸಿಷನ್ ತೊಗೊಂಡಿದ್ದಂಥದ್ದು, ಓಕೆನಾ. ಸ್ಪರ್ಧಿ ಯಾರೋ ಒಬ್ಬರು ಮಾಡಬೇಕಾಯ್ತು, ಇವರು ಪರವಾಗಿ ಗೇಮ್ ಮಾಡಿದ್ದು ರಂಜಿತ್ ಕುಮಾರು, ಮತ್ತು ಜೊತೆಗೆ ನಿಮ್ಗೆ ಗೊತ್ತಿರ್ಬೋದು ಫಸ್ಟ್ ಗೇಮ್ ಮಾಡಿದಾಗ ಇವರೇ ಚೆನ್ನಾಗಿ ಆಡಿದ್ರು, ರಂಜಿತ್ ಸಾದಾಗ ಆಡಿದ್ರು, ಓಕೆನಾ. ಸೊ ಹಾಗಾಗಿ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡ್ರು, ಅವ್ರ ಪರ್ಸನಲ್ ಡಿಸಿಷನ್ ಅದು, ಅದು ಅದ್ರಲ್ಲಿ ಯಾವುದೇ ತಪ್ಪಿರಲಿಲ್ಲ, ನನಗೆ ತಪ್ಪಿದೆ ಅಂತಲೂ ನಂಗೆ ಅನಿಸಿಲ್ಲ, ಓಕೆನಾ. ಸೊ ಹಾಗಾಗಿ ಎಲ್ಲನೂ ಕರ್ಕೊಬರೋಕ್ಕೂ ಆಗ್ತಾಯಿರಲಿಲ್ಲ, ಅವ್ರು ಯಾರು ಬೇಕೋ ಅದು ಮಾಡ್ಕೊಂಡಿದ್ದಾರೆ, ಓಕೆನಾ. ಇದಕ್ಕೆ ರೆಸ್ಪೆಕ್ಟ್ ಕೊಡಬೇಕಾಗತ್ತೆ. ಅಲ್ಲಿ ಸುಮ್ಮನೆ ಟಾಂಟ್ ಕೊಡೋಂಥದ್ದು ಮಾತಾಡೋವಂಥದ್ದು ಚೆನ್ನಾಗಿಲ್ಲ ಅಂತ ಅನಿಸುತ್ತೆ. ಅದೇ ಇನ್ನೊಂದು ಪಾಯಿಂಟ್ ಆಫ್ ವ್ಯೂ ನೋಡಿದಾಗ ಪಾಪ ನರಕದಲ್ಲಿದ್ದಾರೆ ಅವರೆಲ್ಲ ಚೆನ್ನಾಗಿದ್ದವರು, ನಿಮಗೆ ಗೊತ್ತಿದೆ ಅವ್ರು ಯಾವ ಲೆವೆಲ್ಗಿದ್ದಾರೆ ಅಂತ. ಹಿಂಗಿದ್ದವ್ರಿಗೆ ನರಕ ಜೀವನ ಸ್ವಲ್ಪ ಕಷ್ಟ ಆಗ್ತದೆ ಆ್ಯಂಡ್ ಎಫರ್ಟ್ ಕೂಡ ಆಗ್ತಿದ್ದಾರೆ ಅವರು. ಸೊ ನಾನು ಬರೋಕ್ಕಾಗ್ತಿಲ್ಲ ಅನ್ನೋ ಒಂದು ಫ್ರಸ್ಟ್ರೇಷನ್ ಇದೆ, ಅದನ್ನು ಎಕ್ಸ್ಪ್ರೆಸ್ ಮಾಡ್ತಾರೆ ಅಂತ ಕೂಡ ನಂಗೆ ಅನಿಸ್ತು. ಸೊ ಓವರಾಲ್ ಆಗಿ ಪಾಸಿಟಿವ್ ನೆಗೆಟಿವ್ ಅನ್ನೋದೆಲ್ಲ ಇದ್ದರೂ ಕೂಡ ಸಖತ್ತಾಗಿತ್ತು. ಆ್ಯಂಡ್ ಇಲ್ಲಿ ನನಗೆ ಲಾಯರ್ ಜಗದೀಶ್ ಅವರು ಅಷ್ಟೆಲ್ಲ ಗಲಾಟೆ ಮಾಡ್ತಾರೆ ಮೊದಲು ಸ್ಟಾರ್ಟಿಂಗು, ಅದಾದಮೇಲೆ ಅದೇ ಅಂಶವನ್ನು ಇಟ್ಕೊಂಡು ಸಿಕ್ಕಾಪಟ್ಟೆ ರೇಗಿಸುವಂಥ ಕೆಲಸಗಳನ್ನ ಮಾಡ್ತಿದ್ದಾರೆ. ಸೀರಿಯಸ್ಲಿ ಆ ವ್ಯಕ್ತಿ ಕ್ಯಾರೆಕ್ಟರ್ ಹೆಂಗೆ ಅಂತಲೇ ಅರ್ಥ ಮಾಡ್ಕೋಗ್ತಿಲ್ಲ. ಹಿಂಗೆ ಹಿಂಗಿರ್ತಾರೆ, ಹಿಂಗಾಗೋಗ್ತಾರೆ, ಹಿಂಗಿರ್ತಾರೆ, ಹಿಂಗಾಗ್ಬಿಡ್ತಾರೆ. ಅದರಲ್ಲೂ ಕೂಡ ಅವರೇನಾದರೂ ನಾಮಿನೇಟ್ ಆಗಿಲ್ಲ ಅಂದರೆ ಸಖತ್ತಾಗಿರ್ತಾರೆ. ಅದು ಕೂಡ ಯಾರೋ ನಾಮಿನೇಟ್ ಮಾಡಿದ್ರು, ಅವ್ರಿಗೆ ಯಾರೋ ಟಾರ್ಗೆಟ್ ಮಾಡ್ತಾರೆ ಅಂತ ಅನ್ಸ್ಬಿಟ್ರು ಅಂತೂ ಮುಗಿದು ಕತೆ. ಅವರಂತೂ ಬಿಡಲ್ಲ, ಸುಮ್ಮನೆ ಬೇಕಾದ್ರೂ ಎಷ್ಟೋ ಸೀನ್ಗಳ ಕ್ರಿಯೇಟ್ ಮಾಡ್ತಾರೆ. ಆ್ಯಂಡ್ ಇವಾಗ ನರ್ಕಕ್ಕೆ ಹೋದ್ಮೇಲೆ ಆ ನರ್ಕನೂ ಕೂಡ ಸ್ವರ್ಗ ರೀತಿ ಕನ್ವರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಐಡಿಯಾಗಳನ್ನ ಕೊಟ್ಕೊಂಡು, ನಿದ್ದೆ ಮಾಡಿಕೊಂಡು, ತಮಾಷೆ ಮಾಡಿಕೊಂಡು ಚೆನ್ನಾಗಿದ್ದಾರೆ. ಸೊ ನೋಡೋದು ತುಂಬ ಖುಷಿ ಆಗ್ತದೆ. ಆ್ಯಂಡ್ ನಿಮ್ಗೆ ಹೇಳೋದು ಇಷ್ಟೇ, ಇಲ್ಲಿ ಯಾರನ್ನೂ ನಾನು ಟಾರ್ಗೆಟ್ ಮಾಡಿ ನಂಗೆ ಏನೂ ಆಗಬೇಕಾಗಿಲ್ಲ. ಈ ಥರ ಒಳ್ಳೇದು ಮಾಡ್ತಿರ್ಬೇಕಾದ್ರೆ ತಪ್ಪಿರುತ್ತೆ, ಓಕೆನಾ. ಇವಾಗ ನೋಡಿ ತೊಂಬತ್ತು ಪರ್ಸೆಂಟ್ ನಗ್ಸಿದ್ದಾರೆ, ಹತ್ತು ಪರ್ಸೆಂಟ್ ಜಗಳ ಆಗಿದೆ, ಅದು ಮ್ಯಾಟ್ರೇ ಆಗಲ್ಲ ನಮಗೆ. ಯಾಕೆಂದರೆ ಅದನ್ನು ಪಾಸಿಟಿವಿಟಿ ಏನಿದೆ ಅದನ್ನು ನೋಡ್ತೀವಿ, ಬಟ್ ನೆಗೆಟಿವಿಟಿನೇ ಜಾಸ್ತಿ ಆಗ್ಬಿಟ್ಟಾಗ ಅದ್ರ ಬಗ್ಗೆ ಮಾತಾಡಬೇಕಾಗತ್ತೆ. ಸತ್ಯ ಮಾತಾಡೋದಕ್ಕೆ ಯಾವ ಗುರು ತಯಾರಿಸ್ಕೋಬೇಕು, ಅದೇ ನನ್ನ ಪಾಯಿಂಟ್ ಇರುವಂಥದ್ದು. ಸೊ ಅಲ್ಲಿ ಇಷ್ಟು ವಿಷಯ ಇತ್ತು. ಆ್ಯಂಡ್ ನನಗಂತೂ ಓವರಾಲ್ ಆಗಿ ಜಗದೀಶ್ ಅವರ ಕ್ಯಾರೆಕ್ಟರ್ ತುಂಬ ಇಷ್ಟ ಆಗ್ತದೆ. ಆ್ಯಂಡ್ ಎಂಟರ್ಟೈನ್ಮೆಂಟ್ ಅಂತೂ ನೆಕ್ಸ್ಟ್ ಲೆವೆಲ್ ತೊಗೊಂಡು ಹೋಗ್ತಿದ್ದಾರೆ. ಸೊ ಸೀರಿಯಸ್ಲಿ ಟಾಪ್ ಆಗಿ ಅಂತೂ ಕನ್ಫರ್ಮ್ ಗುರು ಇವರು ಅಂತ ಕ್ಲಿಯರ್ ಗೊತ್ತಾಗ್ತದೆ. Because ಆ ಥರ ಕಂಪ್ಲೀಟ್ ಪ್ಯಾಕೇಜ್ ಇದೆ ದ ನಮ್ಮ ಯಾರು ಲಾಯರ್ ಜಗದೀಶ್ ಅವರಲ್ಲಿ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ಥರ ಹೋಗುತ್ತೆ ಏನು ಕತೆ ಅಂತ. ಆ್ಯಂಡ್ ಭವ್ಯವ್ರು ಕೂಡ ಒಂದು ಸ್ವಲ್ಪ ಮಾತುಕತೆ ಬರುತ್ತೆ, ಬಟ್ ಅದೇನಂತ ದೊಡ್ಡ ಮ್ಯಾಟ್ರ್ ಅಲ್ಲ. ಬಟ್ ಸ್ಟಿಲ್ ಭವ್ಯವ್ರ ಬಗ್ಗೆ ಹೊರಗಡೆ ತುಂಬ ನೆಗೆಟಿವ್ ಇದೆ, ಮಾತಾಡೋರು ಇದ್ದೀರಾ. ಬಟ್ ನಾನು ನಿಮ್ಗೆ ಹೇಳೋದಿಷ್ಟೇ, ಹೊರಗಡೆ ಏನು ಕ್ಯಾರೆಕ್ಟರ್ ನೋಡಿದ್ದೀರಾ, ಏನು ಮಾತಾಡಿರ್ತಾರೆ, ಅಥವಾ ಯಾವ ಥರ ಟಿಕ್ಟಾಕಿಂದ ಬಂದರು, ಆವಾಗಿನ ಯಾರು ಎಷ್ಟು ಜನ ಏಟ್ ಮಾಡಿರೋ ಗೊತ್ತಿಲ್ಲ. ಬಟ್ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಅದು ಬೇರೆ, ಓಕೆನಾ. ಬಿಗ್ ಬಾಸ್ ಮೇಲೆ ಒಂದು ಪರ್ಸ್ನಾಲಿಟಿ ಅನ್ನೋದಿದೆ, ಒಂದು ಕ್ಯಾರೆಕ್ಟರ್ ಅನ್ನೋದಿದೆ, ಆ ಕ್ಯಾರೆಕ್ಟರ್ ಬೆಲೆ ಕೊಡಿ. ಬಿಗ್ ಬಾಸ್ ಮೇಲೆ ತುಂಬ ಚೆನ್ನಾಗಿ ಆಟಾಡ್ಕೊಂಡು ಹೋಗ್ತಾರೆ ಭವ್ಯವರು. ಅದಕ್ಕೊಂದು ಆ ಪರ್ಸ್ಪೆಕ್ಟಿವಿಂದ ಯತ್ನ ಮಾಡಿ, ಆ ಥರ ಒಂದು ಒಳ್ಳೆ ಕ್ಯಾರೆಕ್ಟರ್ ತೋರಿಸೋದಕ್ಕೆ ಅದಕ್ಕೆ ಸ್ವಲ್ಪ ಬೆಲೆ ಕೊಡಿ, ಚೆನ್ನಾಗಿರುತ್ತೆ ಅನ್ಸುತ್ತೆ. ಇಲ್ಲ ಆ ಥರ ಒಂದು ಸಲ ನೋಡಿ, ನಿಮ್ಗೆ ಇಷ್ಟ ಆಗುತ್ತಾ ಕಷ್ಟ ಆಗುತ್ತಾ ಆಮೇಲೆ ಹೇಳಿ, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಧನರಾಜ್ ಅವರು ಕೂಡ ಒಂದು ಒಳ್ಳೆ ಕಾಮಿಡಿ ಮಾಡ್ತಿದ್ದಾರೆ ಮಾನಸ್ ಅವ್ರ ಜೊತೆ ಎಲ್ಲ ಸೇರಿಕೊಂಡು. ಕೆಲವೊಂದು ಒಂದೊಂದು ಥರ ಸೌಂಡು ವೀರಡಾಗಿ ಕೇಳಿಸಿದ್ರು ಕೂಡ, ಬಟ್ ಸ್ಟಿಲ್ ಫನ್ ಆಗಿದೆ ಅಂತಲೇ ಹೇಳ್ಬೋದು. ಚುಮ್ ತುಂಬ ಚೆನ್ನಾಗಿ ಚುಮ್ಮ ನಾನು ತುಂಬ ಚೆನ್ನಾಗಿ ಕಾಮಿಡಿ ಎಲ್ಲ ಮಾಡಿಕೊಂಡು ಚೆನ್ನಾಗಿದ್ದಾರೆ, ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ. ಇದು ಒಂದು ಒಳ್ಳೆ ವಿಷಯ ನನಗೆ ಬಿಗ್ ಬಾಸ್ ಅನಿಸಿದ್ದು ನೆನ್ನೆ. ನಿಮಗೆ ಅನಿಸ್ತು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಇದೆಲ್ಲ ಆದಮೇಲೆ ನಮ್ಮ ರಂಜಿತ್ ಮತ್ತು ನಮ್ಮ ತ್ರಿವಿಕ್ರಮ್ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಸೊ ಇದನ್ನು ನೋಡಿದಾಗ ತುಂಬ ಜನಕ್ಕೆ ಅನ್ಸ್ಬೋದು, ಏನು ಗುರು ಯಾರ ತ್ರಿವಿಕ್ರಮ್ ಇವ್ರ ಜೊತೆ ಜಾಸ್ತಿ ಕ್ಲೋಸ್ ಆಗ್ತಾರೆ ಹಾಗೆ ಅಂತ. ಅವರಿಬ್ಬರು ಕೂಡ ಫ್ರೆಂಡ್ಸೇ, ಬಟ್ ಈ ಕಾನ್ಸೆಪ್ಟ್ ಇತ್ತಲ್ಲ ಸ್ವರ್ಗ ಮತ್ತು ನರಕ ಡಿವೈಡ್ ಆಗಿದ್ರು. ಇವಾಗ ಮಾತಾಡೋದು ತುಂಬ ಇದೆ, ತುಂಬ ವಿಷಯಗಳ ಬಗ್ಗೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಕೆಲವು ವಿಷಯಗಳ ಬಗ್ಗೆ ಒಂದು ಕ್ಲಾರಿಟಿ ಕೊಡಬೇಕಾಗಿರುತ್ತಲ್ಲ, ಅದನ್ನು ಮಾಡ್ತಿದ್ದಾರೆ. ಬಟ್ ಅದು ಎಲ್ಲೋ ಒಂದು ಕಡೆ ಇಂಪ್ಯಾಕ್ಟ್ ಆಗ್ತದೆ ಬಿಗ್ ಬಾಸ್ ಮತ್ತು ಹೊರಗಡೆ ಎರಡು ಕಡೆ ಕೂಡ. Because Trivikram ಏನು ಇಷ್ಟೊಂದು ಕ್ಲೋಸ್ ಆಗ್ತಾರೆ, ಇವರೆಲ್ಲ ಬಿಟ್ಬಿಟ್ರು ಅಂತ ಅನ್ಸ್ಬೋದು. ಬಟ್ ರಿಯಾಲಿಟಿ ಏನಪ್ಪ ಅಂದರೆ ತ್ರಿವಿಕ್ರಮ್ ಅವರು ಅವ್ರ ಜೊತೆ ಮಾತಾಡೋದು ತುಂಬ ಇದೆ, ವಿಷಯಗಳನ್ನ ಕ್ಲಾರಿಫೈ ಮಾಡ್ಕೊಳ್ಳೋದಿರುತ್ತೆ, ಅದನ್ನು ಮಾಡ್ತಿದ್ದಾರೆ. ಇನ್ನು ಪಾಸಿಟಿವೇ ಇದ್ದಾರೆ, ಜೊತೆಗೆ ಅವರಿಬ್ಬರು ಫ್ರೆಂಡ್ಸ್ ಕೂಡ ಹೌದು. ಸೊ ಮುಂದಿನ ದಿನಗಳಲ್ಲಿ ಇಬ್ಬರು ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಬರ್ತಾರೆ. ಹಾಗಾಗಿ ಈ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬೇಕಾಗಿತ್ತು, ಅದು ಆಗ್ತಿದೆ ಅಂತ ಅನ್ಸುತ್ತೆ. ನೋಡೋಣ ಹೆಂಗೋಗುತ್ತೆ ಏನು ಕತೆ ಅಂತ. ಆ್ಯಂಡ್ ಅದು ಹೊರಗಡೆ ಕೂಡ ಇಂಪ್ಯಾಕ್ಟ್ ಆಗ್ತಿದೆ ಸ್ವಲ್ಪ ಬಿಗ್ ಬಾಸ್ ಮಾಡಿರೋ ಸ್ಪರ್ಧೆಗಳ ಮಧ್ಯದಲ್ಲಿ. ಅದು ಮಾತುಕತೆ ಬಂತಾರೆ, ನೀವೇ ನೋಡಿದ್ರಲ್ಲ, ಆಲೇ ಚೇಂಜ್ ಆಗಿದ್ದಾರೆ ಮತ್ತು ಅವನ ಜೊತೆ ಹಾಕಿರಬೇಕು ಅನ್ನೋದೆಲ್ಲ ಬರ್ತಿದೆ. ಇರಲಿ, ಏನು ಮಾಡೋಕ್ಕಾಗಲ್ಲ, ಅದು ಬಂದೇ ಬರುತ್ತೆ, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಟಾಸ್ಕ್ ಕೊಡ್ತಾರೆ, ಓಕೆನಾ. ಸಖತ್ತಾಗಿ ಒಂದು ಕ್ರಿಯೇಟಿವ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಒಂದೊಂದು ಟಾಸ್ಕ್ ಕೊಡ್ತಾ ಕೊಡ್ತಾ ಒಂದು ಫೆಸಿಲಿಟೀಸ್ಗಳನ್ನ ಕೊಡುವಂಥದ್ದು, ಏನೋ ಒಂದು ಸುಮ್ಮನೆ ಏನೋ ಟಾಸ್ಕ್ ಮಾಡ್ತಾಯಿಲ್ಲ, ಸಖತ್ತಾಗಿ ಒಂದು ಪ್ಲ್ಯಾನ್ ಮಾಡ್ಕೊಂಡು ಒಂದು ಕ್ರಿಯೇಟಿವ್ ಆಗಿ ಕೊಡ್ತಾ ಇದ್ದಾರೆ, ಅದು ಖುಷಿ ಆಯಿತು. ಸ್ವರ್ಗದ ಕಡೆಯಿಂದ ನಮಗೆ ರಂಜಿತ್ ಬರ್ತಾರೆ, ಮತ್ತು ಇವರು ಉಗ್ರ ಮಂಜು ಬರ್ತಾರೆ ಆ್ಯಂಡ್ ಧರ್ಮರ ಧರ್ಮ ಕೀರ್ತಿರಾಜದಲ್ಲಿ ಅವ್ರು ಬರ್ತಾರೆ. ಇನ್ನು ಆ ಕಡೆ ನರಕದಲ್ಲಿಂದ ಬರುವಂಥ ಸ್ಪರ್ಧೆಗಳು ಯಾರಪ್ಪ ಅಂದರೆ ಮೋಕ್ಷಿತಾ, ಗೋಲ್ಡ್ ಮಂಜು ಆ್ಯಂಡ್ ನಮ್ಮ ಚೈತ್ರ ಕುಂದಾಪುರ, ಇವ್ರು ಮೂರು ಜನ ಬರ್ತಾರೆ. ಆ್ಯಂಡ್ ಇದು ಒಂದು ಬ್ಯಾಲೆನ್ಸಿಂಗ್ ಅಂತಲೇ ಹೇಳ್ಬೋದು. ತುಂಬ ಫಿಸಿಕಲಿ ಅಂತ ಹೇಳೋಕ್ಕಾಗಲ್ಲ, ಒಂದು ಬ್ಯಾಲೆನ್ಸಿಂಗ್ ಇರಬೇಕಾಗುತ್ತೆ, ಗಮನ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಗೇಮ್ ಇದು. ಸೊ ತುಂಬ ಚೆನ್ನಾಗಿ ಎರಡು ಟೀಮ್ ಅವರು ಮಾಡಿದ್ರು. ಆ್ಯಂಡ್ ಇಲ್ಲಿ ಉಸ್ತುವಾರಿ ಅಂತ ಇಬ್ಬರನ್ನು ವಹಿಸ್ತಾರೆ. ಒಂದು ನಮ್ಮ ಧನರಾಜ್ ಅವರು, ಇನ್ನೊಂದು ನಮ್ಮ ಇವರು ಜಗ್ಗುಬಾಯಿ. ಬಟ್ ಬೇಜಾರಾಗಿದೆ ಏನಂದರೆ ಜಗ್ಗುಬಾಯಿ ಆಗ್ಬೋದು ಮತ್ತು ಇವರಾಗ್ಬೋದು, ಯಾರು ಧನರಾಜ್ ಅವರು ಆಗ್ಬೋದು, ಅವರಿಬ್ಬರು ತಪ್ಪುಗಳು ಏನು ಮಾಡಿದ್ರು ಅಂದರೆ ಫಸ್ಟು ರೂಲ್ಸ್ಗಳನ್ನ ಓದಿ ಒಂದು ಫಸ್ಟೇ ಒಂದು ಡಿಸಿಷನ್ ತೊಗೋಬೇಕಾಗತ್ತೆ. ಯಾವ್ದು ಫೌಲು, ಯಾವ್ದು ಮಾಡಬೇಕು, ಯಾವ್ದು ಮಾಡ್ಬಾರ್ದು, ಇದು ಮಾಡಿದ್ರೆ ಏನಾಗುತ್ತೆ, ಏನು ಏನಂತ ಇದು ಮಾಡಬೇಕು, ಫೋಲ್ ಅಂತ ಕೊಡಬೇಕಾ, ಏನು ಕತೆ, ಇದ್ರ ಬಗ್ಗೆ ಯಾವುದ್ರ ಬಗ್ಗೆನೂ ಫಸ್ಟೇ ಡಿಸೈಡ್ ಮಾಡ್ಕೊಳ್ಳಲ್ಲ, ಮಾತಾಡಲ್ಲ ಅವರು. ಅದು ತಪ್ಪು ಅಂತ ಅನ್ನಿಸ್ತು. ಅವರಿಬ್ಬರು ಕೂಡ ಅಷ್ಟು ಚೆನ್ನಾಗಿ ಮಾಡಲಿಲ್ಲ. ಬಟ್ ಏನಪ್ಪ ಅಂದರೆ ಅವ್ರು ಮಾಡಿದ್ರಿಂದನೇ, ಆ ಥರ ಇದ್ದಿದ್ದರಿಂದನೇ ಒಂದು ಒಳ್ಳೆ ವಿಷಯ ಕೂಡ ಆಯಿತು. ನನಗೆ ಅದು ತುಂಬ ಇಷ್ಟ ಆಯಿತು, ಓಕೆನಾ. ಅದನ್ನೇನು ಅಂತ ಮುಂದೆ ಹೇಳ್ತೀನಿ. ಆ್ಯಂಡ್ ಧನರಾಜ್ ಅವರು ಕೂಡ ಇನ್ನೂ ಬೆಟರಾಗಿ ಮಾತಾಡೋದನ್ನ ಕಲಿಬೇಕಾಗುತ್ತೆ. ಎಲ್ಲೋ ಒಂದು ಕಡೆ ಸ್ವಲ್ಪ ಭಯ ಇದೆ ಅವ್ರಿಗೆ, ಅದರಿಂದ ಆಚೆ ಬರ್ತಾಯಿದ್ದಾರೆ, ಸ್ವಲ್ಪ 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 ಆಚೆ ಬರ್ತಾಯಿದ್ದಾರೆ. ಸ್ವಲ್ಪ ಅಡ್ಜಸ್ಟ್ ಆಗಬೇಕು ಟೈಮ್ ಅಂತ ಅನ್ಸುತ್ತೆ. Because ಅವ್ರ ಕ್ಯಾರೆಕ್ಟರ್ ಇರೋದೇ ಹಾಗೆ, ಸ್ವಲ್ಪ ಜಾಸ್ತಿ ಅಷ್ಟು ಮಾತಾಡೋಕೆ ಹೋಗಲ್ಲ ಅಂತ ಅನ್ಸುತ್ತೆ. ಅವರು ಸ್ವಲ್ಪ ಓಪನ್ ಅಪ್ ಆಗ್ತಿದ್ದಾರೆ. ಆ್ಯಂಡ್ ನೋಡೋಣ ಮುಂದಿನ ದಿನಗಳಲ್ಲಿ ಹೆಂಗಾಗ್ತಾರೆ ಹೆಂಗೆ ಕತೆ ಅಂತ. ಆ್ಯಂಡ್ ಇಲ್ಲಿ ಫಸ್ಟ್ ಟೀಮಲ್ಲಿ ನಿಮ್ಗೆ ಅಬ್ಸರ್ವ್ ಮಾಡಿದ್ರೆ ನಮ್ಮ ಇವರಿದಾರಲ್ಲ ರಂಜಿತ್ ಬೇಗ ಫಾಸ್ಟಾಗಿ ಮಾಡ್ತಾರೆ. ಅದಾದಮೇಲೆ ಇವರು ಧರ್ಮ ಕೀರ್ತಿರಂದು ಸಖತ್ತಾಗಿ ಮಾಡಿದ್ರು. ಅವ್ರ ಪಕ್ಕಾ ಫಿಸಿಕಲ್ ಟಾಸ್ಕ್ಗಳು ಸಖತ್ತಾಗಿ ಮಾಡ್ತಾರೆ ಅಂತ ಗೊತ್ತಾಯಿತು. ಸೊ ಅವರು ಕಂಪ್ಲೀಟ್ ಮಾಡಿದ ತಕ್ಷಣ ನಮ್ಮ ಮಂಜೂರು ಇರ್ತಾರೆ. ಸೊ ಮಂಜೂರು ಸ್ವಲ್ಪ ಲೇಟ್ ಮಾಡ್ತಾರೆ, ಬಟ್ ಅಲ್ಲಿ ತುಂಬ ಫೋಲ್ಗಳಾಯಿತು, ಓಕೆನಾ. ಈ ಫೋಲ್ಗಳ ಬಗ್ಗೆ ಆಮೇಲೆ ಸ್ವಲ್ಪ ನಮ್ಮ ಯಾರು ಜಗ್ಗು ಮತ್ತು ಧನರಾಜ್ ಇಬ್ಬರು ಕೂಡ ಮಾತಾಡ್ತಾರೆ. ಅದಾದಮೇಲೆ ಹೇಳ್ತಾರೆ ಟಚ್ ಆಗಬಾರ್ದು ಅಂತ, ಸಪೋರ್ಟ್ ತೊಗೋಬಾರ್ದು ಅಂತ. ಅದು ಓಕೆ ಅಂತ ಅನಿಸ್ತು. ಆ್ಯಂಡ್ ಅಲ್ಲಿ ಕ್ಲಿಯರಾಗಿ ಫೋಲ್ ಅಂತೂ ಖಂಡಿತವಾಗ್ಲೂ ಈ ಟೀಮಿಂದ ಕೂಡ ಆಯಿತು ಸ್ವರ್ಗದವರಿಂದ. ಇನ್ನು ನರಕ ಅಂತ ಬಂದಾಗ ಅಲ್ಲೂ ಕೂಡ ಅಷ್ಟೇ, ನೀವು ಅಬ್ಸರ್ವ್ ಮಾಡಿದ್ರೆ ಮೋಕ್ಷಿತ ಸಖತ್ತಾಗಿ ಮಾಡಿದ್ರು. ಆ್ಯಂಡ್ ಜೊತೆಗೆ ಗೋಲ್ಡ್ ಮಂಜು ಇಬ್ಬರು ಕೂಡ, ಗೋಲ್ಡ್ ಮಂಜು ಇದ್ದಾರಲ್ಲ ಅವರು ಕೂಡ ಸಖತ್, ಗೋಲ್ಡ್ ಮಂಜು ಅಂತೀನಿ, ಗೋಲ್ಡ್ ಸುರೇಶ್ ಕೂಡ ಇಬ್ಬರು, ಗೋಲ್ಡ್ ಸುರೇಶ್ ಮತ್ತು ಮೋಕ್ಷಿತ ಇವರಿಬ್ಬರು ಕೂಡ ಸಖತ್ತಾಗಿ ಮಾಡಿದ್ರು ಗೇಮ್ನ. ಬಟ್ ನಮ್ಮ ಇವರಿದಾರಲ್ಲ ಚೈತ್ರ ಕುಂದಾಪುರ ಅವರು, ಅವ್ರ ಹತ್ರ ಬಂದಾಗ ತುಂಬ ನರ್ವಸ್ ಆಗ್ತಿರೋ ಅನ್ಸುತ್ತೆ. ಅವರು ಎಲ್ಲೋ ಒಂದು ಸ್ವಲ್ಪ ಮುಂದೆ ಇಟ್ಕೋತಿರೋ ಅಥವಾ ಹಿಂದೆ ಇಟ್ಕೊಳಂಗಾಗೋದು, ಆ ಥರ ಪ್ರಾಬ್ಲಮ್ ಆಗ್ತಿತ್ತು, ಬಿದ್ದೋಗ್ತಿತ್ತು. ಆ್ಯಂಡ್ ಹೊರಗಡೆ ಮಾತಾಡ್ತಾರೆ ಅನ್ನೋದು ಕೂಡ ಆಗ್ತಿತ್ತು. ಇನ್ಫ್ಯಾಕ್ಟ್ ಮಾತಾಡೋದ್ರಿಂದ ಏನು ಪ್ರಾಬ್ಲಮ್ ಆಗ್ತಿರಲಿಲ್ಲ, ಅವ್ರು ಆಗ್ತಾಯಿರಲಿಲ್ಲ. ಬಟ್ ಹಂಗೆ ಆಗ್ತಾನೆ ಇದ್ದಾಗ ಅದು ಅದು ಅಲ್ಲಿಗೆ ಹೇಳೋದು, ಆ ಪಾಯಿಂಟ್ ಇಟ್ಕೊಂಡೆ ಮಾತಾಡೋದು, ಅದೇ ಆಗಿದ್ದು ನೆನ್ನೆ ಕೂಡ. ಆ್ಯಂಡ್ ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ಅವ್ರ ಕಡೆಯಿಂದ ಫೋಲ್ ಆಗಿತ್ತು, ಅದು ರೆಡ್ ಇರುತ್ತಲ್ಲ ಅದು ಮುಂದೆ ಹೋಗ್ತಿತ್ತು. ಅದರಲ್ಲಿ ಮಂಜಣ್ಣ ಇದ್ದಾರಲ್ಲ ಅವ್ರು ಕರೆಕ್ಟಾಗಿ ಹೇಳ್ತಿರೋದನ್ನ, ಹೌದು ಅಲ್ಲಿ ಹೋಗ್ತದೆ ಅದು ಆಗ್ತದೆ ಅಂತ. ಆ್ಯಂಡ್ ಆ ಕೆಲಸ ತುಂಬ ಚೆನ್ನಾಗಿ ಮಾಡಿದ್ರು. ಬಟ್ ಅದು ಈ ಕಡೆ ನೋಡಿದಾಗ ಆ ಥರ ಮಾಡಿಲ್ಲ. ಬಟ್ ಅಲ್ಲಿ ಇನ್ನೊಂದು ವಿಷಯ ಏನಾಯ್ತಪ್ಪ ಅಂದರೆ, ನಾವು ಮಾತಾಡಿದ್ವಾ ನೀವು ಯಾಕೆ ಮಾತಾಡ್ತೀರಾ ಅನ್ನೋದು ಕೂಡ ಬಂತು. ಒಂದು ರೀತಿ ಬೇಜಾರಾಯಿತು. ಏನಕ್ಕೆ ಅಂದರೆ ಇವ್ರು ಕಂಪ್ಲೀಟ್ ಗೇಮ್ನ ನೀಟಾಗಿ ಆಡಲಿಲ್ಲ ಅಂತ ನನಗನ್ನಿಸ್ತು. ರೀಸನ್ ಏನಂದರೆ ತುಂಬ ಫೋಲ್ಗಳಾಯಿತು, ರೂಲ್ಸ್ಗಳನ್ನ ಸರಿಯಾಗಿ ಮಾತಾಡಿರಲಿಲ್ಲ, ಆ್ಯಂಡ್ ಒಂದು ಕ್ಲಿಯರ್ ಪಿಕ್ಚರ್ ಇಲ್ಲ, ಏನೋ ಮಾಡಬೇಕು ಮಾಡ್ಕೊಂಡು ಹೋದರು. ಆಮೇಲೆ ನಾವು ಮಾತಾಡ್ಬೋದು, ನೀವು ಮಾತಾಡ್ಬೋದು, ಬಟ್ ಅದೆಲ್ಲ ಮಾಡಿದ್ರಿಂದನೇ ಒಂದು ಒಳ್ಳೆ ಕೆಲಸ ಆಯಿತು ಅಂದಲ್ಲ. ಏನಪ್ಪ ಅಂದರೆ ನಮ್ಮ ಟೀಮ್ ನರಕದ ಟೀಮ್ ಯಾರು ಇದ್ದಾರೆ, ನರಕ ವಾಯ್ಸ್ ವಾಯ್ಸ್ ಸಾರಿ ವಾಯ್ಸ್ ಅಂತೀನಿ, <laughs> ನರಕದಲ್ಲಿರುವಂಥ ಸ್ಪರ್ಧಿಗಳೇನಿದ್ದಾರೆ, ಸೊ ಅವರೆಲ್ಲರೂ ಕೂಡ ಫೆಸಿಲಿಟಿಯಾಗಿರ್ತಾರೆ. ಯಾಕಂದರೆ ಅವ್ರು ಗೆಲ್ತಾರೆ ಈ ಗೇಮಲ್ಲಿ. ಸೊ ಅದನ್ನ ನೋಡಿ ತುಂಬ ಖುಷಿ ಆಯಿತು. ಕಾರಣ ಏನಪ್ಪ ಅಂದರೆ ಅವ್ರಿಗೆ ಇವಾಗ ಮೂರೊತ್ತು ಕೂಡ ಇವ್ರು ಏನು ಅವ್ರು ಏನು ಕೇಳ್ತಾರೆ ಆ ಫುಡ್ನ ಇವರು ಸ್ವರ್ಗದಲ್ಲಿರುವಂಥ ಸ್ಪರ್ಧಿಗಳು ಮಾಡಿಕೊಡ್ಬೇಕು. ಸೊ ಹೀಗಾಗಿ ನನಗಂತೂ ಅವ್ರು ಗೆದ್ದಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ತಪ್ಪುಗಳಾಗಿದೆ, ಫೋಲ್ಗಳಾಗಿದೆ, ಅದೆಲ್ಲ ಮ್ಯಾಟ್ರ್ ಆಗಲ್ಲ. Because ಒಳ್ಳೇದಾಯ್ತಾ, ತಪ್ಪುಗಳಾದರೂ ಒಳ್ಳೇದ ಒಳ್ಳೇದಾದರೆ ಸಾಕಪ್ಪ ಅನಿಸ್ತು, ಸಖತ್ತಾಗಿತ್ತು. ಆ್ಯಂಡ್ ಅಲ್ಲಿ ಮಾನಸ್ ಅವ್ರ ವಾಯ್ಸು ಸ್ವಲ್ಪ ಓವರ್ ಅಂತ ಅನಿಸ್ತು. ಆ್ಯಂಡ್ ಶಶಿ ಶಿಶಿರಲ್ಲ ಅವ್ರು ಆ್ಯಕ್ಚುಲಿ ಕಾಣಿಸ್ಕೋತಾರೆ, ಬಟ್ ಯಾವಾಗಲೂ ವಾಯ್ಸ್ ರೈಸಾಗಿ ಮಾಡಿದಾಗ ಮಾತ್ರ ಕಾಣಿಸ್ಕೋತಾರೆ. ಅವ್ರ ಬಗ್ಗೆ ಅಷ್ಟೊಂದು ಕ್ಲಿಪ್ ಆಗ್ತಿಲ್ಲ, ಅವ್ರ ಬಗ್ಗೆ ಕಾನ್ವರ್ಸೇಷನ್ ಜಾಸ್ತಿ ಆ್ಯಡ್ ಆಗ್ತಿಲ್ಲ ಅಂತ ನಂಗೆ ಅನ್ಸುತ್ತಪ್ಪ. Because ಅಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಬಂದಾಗ ಇವ್ರ ಹೆಸರುಗಳು ಕೂಡ ಬರ್ತಾ ಇದೆ, ಓಕೆನಾ. ಬಟ್ ಟಿ ವಿಲಿ ನೋಡ್ಬೇಕಾದ್ರೆ ಅದು ಅವ್ರ ಬಗ್ಗೆ ಏನು ಅಷ್ಟೊಂದು ನಮಗೇನು ಕಾಣಿಸ್ತಾ ಇಲ್ಲ. ಸೊ ಯಾಕೇನು ಅಂತ ಗೊತ್ತಿಲ್ಲ, ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಏನು ಕತೆ ಅಂತ, ಓಕೆನಾ. ಬಟ್ ಓವರಾಲ್ ಆಗಂತೂ ಸಖತ್ತಾಗಿ ಗೇಮ್ ಮಾಡಿದ್ರು, ಚೆನ್ನಾಗಿತ್ತು. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಜೊತೆಗೆ ಅಲ್ಲಿ ಸ್ವಲ್ಪ ನಮ್ಮ ಚೈತ್ರ ಕುಂದಾಪುರ ಅವರು ತಾಳ್ಮೆಯಿಂದ ಇರಬೇಕಾಗಿತ್ತ ಇರಬೇಕಾಗುತ್ತೆ ಅಂತ ಅನ್ಸುತ್ತೆ. ಕಾರಣ ಏನಪ್ಪ ಅಂದರೆ ಕೆಲವು ಕಾನ್ವರ್ಸೇಷನ್ ಅಂತ ಬಂದಾಗ ಅವ್ರು ನಿಲ್ಸಲ್ಲ, ಕೇಳಲ್ಲ, ಅವ್ರದ್ದೇನಿರುತ್ತೆ ಅದು ಮುಗ್ಸೋಕೆ ಹೋಗ್ತಾರೆ. ಅದು ಸ್ವಲ್ಪ ಎಡವಟ್ಟು ಆಗ್ತಾಯಿತ್ತು ಅಲ್ಲೂ ಕೂಡ. ಬಟ್ ಫೈನಲಿ ಅವ್ರ ಕಡೆ ಆಗಿದ್ದಂಥದ್ದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಒಂದು ನಿಮಿಷ ಇಪ್ಪತ್ನಾಲ್ಕು ಅಂತ ಇವರಾದರೆ ಒಂದು ನಿಮಿಷ ಇಪ್ಪತ್ತೊಂದು ನಿಮಿಷ ಅನಿಸುತ್ತೆ ಇವ್ರದ್ದು. ಫೈನಲಿ ಗೆದ್ದರು. ಅದು ಗೆದ್ದಾಗ ಅವರ ಖುಷಿ ನೋಡೋಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಇನ್ನೊಂದು ಅಬ್ಸರ್ವ್ ಮಾಡಿ, ಸ್ವರ್ಗದಲ್ಲಿರೋ ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು, ಖುಷಿ ಪಟ್ಟರು. ಯಾಕಂದರೆ ಅವ್ರಿಗೂ ಕೂಡ ಮಾನವೀಯತೆಯ ದೃಷ್ಟಿಯಿಂದ ನೋಡ್ತಾರೆ. ಬಟ್ ಗೇಮ್ ಅಂತ ಬಂದಂಗೆ ಗೇಮ್ ಹಂಗೆ ಆಡಬೇಕಾಗತ್ತೆ, ಹಾಗಾಗಿ ಅಷ್ಟೆಲ್ಲ ಆಡ್ತಾರೆ ಅಂತ ಅನ್ಸುತ್ತೆ. ಬಟ್ ನಿನ್ನೆ ಅಂತೂ ಅವರು ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಪ್ರತಿಯೊಬ್ಬರು ಕೂಡ ಅದು ಮಾಡ್ಕೊಳಬೇಕಾದ್ರೂ ಕೂಡ ಖುಷಿ ಖುಷಿಯಿಂದ ಮಾಡ್ಕೊಡ್ತಿರು. ಸೊ ಅಲ್ಲೇ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಯಾರು ಕೆಟ್ಟವರಲ್ಲ, ಸಮಯ ಸಂದರ್ಭಗಳು ಸ್ವಲ್ಪ ಎಡವಟ್ಟು ಮಾಡುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳೋಣ, ತುಂಬ ಹೇಟ್ ಬೇಡ, ಓಕೆನಾ. ಇದೆಲ್ಲ ಆದಮೇಲೆ ಒಂದು ಸ್ವಲ್ಪ ಫನ್ ಇರುತ್ತೆ. ಅದರಲ್ಲೂ ಕೂಡ ನಮ್ಮ ಲಾಯರ್ ಜಗದೀಶ್ ಮತ್ತು ಹಂಸ, ಹಂಸವ್ರಿಗಂತೂ ಸಿಕ್ಕಾಪಟ್ಟೆ ಬೆನಿಫಿಟ್ ಮಾಡ್ತಾರೆ ಅಂತ ಹೇಳ್ಬೋದು ನಮ್ಮ ಲಾಯರ್ ಜಗದೀಶ್ ಅವರು. ಹಂಸವ್ರಿಗೆ ಏನು ಮಾಡಬೇಕು ಏನು ಕತೆ ಅಂತ ಗೊತ್ತಿರಲಿಲ್ವೇನೋ, ಬಟ್ ಇವ್ರ ಕಡೆಯಿಂದ ಸಿಕ್ಕಾಪಟ್ಟೆ ಕ್ಲಾರಿಟಿ ಸಿಗ್ತಿದೆ ಅಂತ ಹೇಳ್ಬೋದು. ಸ್ಟ್ರಾಂಗಾಗಿ ಕೂಡ ಕಾಣಿಸ್ಕೊತಿದ್ದಾರೆ, ತುಂಬ ಖುಷಿ ಆಯಿತು ಹಂಸವ್ರು ನೋಡಿ. ಇನ್ಫ್ಯಾಕ್ಟ್ ಎಮ್ ಅವ್ರಕ್ಕಿಂತ ಇವ್ರು ಬೆಟರ್ ಅಂತ ಅನ್ಸ್ ಅನಿಸ್ತಿದ್ದಾರೆ ಇವಾಗ, ಗೊತ್ತಿಲ್ಲ ಯಾಕೆ ಅಂತ. ಬಟ್ ಒಳ್ಳೆ ಕಂಟೆಸ್ಟೆಂಟ್ ಅಂತ ಆಗಂತೂ ಮೂಡ್ ಬರ್ತಾ ಇದ್ದಾರೆ. ಆ್ಯಂಡ್ ಜೊತೆಗೆ ಇನ್ನೊಂದು ಅಬ್ಸರ್ವ್ ಮಾಡಿದ್ರೆ ನಮ್ಮ ಧನರಾಜ್, ಇವ್ರು ಮೂರು ಜನದ್ದು ಕೂಡ ಒಳ್ಳೆ ಕಾಂಬಿನೇಷನ್ ಆಗೋ ರೀತಿ ಕಾಣಿಸ್ತಿದೆ. ಕಾಮಿಡಿಯಾಗಿ ಫನ್ ಆಗಿತ್ತು. ಆ್ಯಂಡ್ ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ನಮ್ಮ ಒಂದು ಲವ್ ಟ್ರ್ಯಾಕ್ ಯಾಕೋ ಓಪನ್ ಆಗೋ ರೀತಿಯೇ ಕಾಣಿಸ್ತಿದೆ. ಎಲ್ಲ ಒಂದು ಕಡೆ ಐಶ್ವರ್ಯ ಅವ್ರಿಗೆ ಲವ್ ಆಗ್ತಾ ಇರ್ಬೋದು, ಸೊ ಅದು ಕಾಣಿಸ್ತಿದೆ. ಆ್ಯಂಡ್ ಅದನ್ನ ಇಟ್ಕೊಂಡು ನಮ್ಮ ಭವ್ಯಗೌಡ ಮತ್ತು ಇವರಿದ್ದಾರೆ ಗೌತಮಿ ಅವರು ಸೊ ಬಸ್ ನಗುವಂಥದ್ದು, ತರಲೆ ಮಾಡುವಂಥದ್ದು ಇದೆಲ್ಲ ಮಾಡ್ತಾ ಇದ್ದಾರೆ. ಚೆನ್ನಾಗಿತ್ತು, ಓವರಾಲ್ ಫನ್ ಆಗಿತ್ತು, ಓಕೆನಾ. ಆ್ಯಂಡ್ ಇದನ್ನು ಬಿಟ್ಟು ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ಟಾಸ್ಕ್ ಕೂಡ ಕೊಡ್ತಾರೆ. ಸೊ ಅಲ್ಲಿ ಏನಪ್ಪ ಮೇನ್ ಆಗಿ ಅಂದರೆ ಅರ್ಹರು ಯಾರು, ಅನರ್ಹರು ಯಾರು. ಸೊ ಇಲ್ಲಿ ತುಂಬ ಕಷ್ಟ ಗುರು, ಈ ಥರ ಬಂದಾಗ ಡೈರೆಕ್ಟ್ ಮುಖ ಮುಖ ಕೊಡೋದಂಗೆ ಮಾತಾಡಬೇಕು ಅಂದರೆ ಕಷ್ಟ ಆಗುತ್ತೆ. ಅವ್ರ ಮುಂದೆ ಎಲ್ಲನೂ ಮಾಡಬೇಕು ಅಂದ್ರೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಆ್ಯಂಡ್ ಇದಕ್ಕಿಂತ ಮುಂಚೆ ಕೂಡ ಇನ್ನೊಂದು ಇನ್ಸಿಡೆಂಟ್ ನಡೆಯುತ್ತೆ. ಏನಪ್ಪ ಅಂದರೆ ಡೈರೆಕ್ಟ್ ನಾಮಿನೇಟ್ ಮಾಡಬೇಕಾಗುತ್ತೆ. ಸೊ ಕ್ಯಾಪ್ಟನು ಅಲ್ಲಿ ತಗೊಳ್ಳೋಂಥ ನೇಮು ನಮ್ಮ ಗೌಡ್ ಸುರೇಶ್ ಅವ್ರದ್ದು. ಆ್ಯಕ್ಚುಲಿ ಅದೊಂದು ವ್ಯಾಲಿಡ್ ಪಾಯಿಂಟ್ ಅಂತ ಅನ್ನಿಸ್ತು, because ನಮ್ಗೆ ನೋಡ್ಬೇಕಾದ್ರೆ ಆ ರೀತಿ ಅನ್ನಿಸ್ತು. ಆ್ಯಂಡ್ ಆ ಕೆಲಸ ಮಾಡಿ ತುಂಬ ಒಳ್ಳೆ ಕೆಲಸ ಮಾಡೋರು. ಯಾಕಂದರೆ ಈ ಟಾಸ್ಕ್ ಏನಿದೆ ಅರ್ಹರು ಮತ್ತು ಅನರ್ಹರು ಅಲ್ಲಿ ಡಿಬೇಟ್ ಮಾಡಬೇಕಾಗುತ್ತೆ, ಅದರಿಂದ ಬಚಾವಾದರು, ಯಾರನ್ನೂ ಕೂಡ ಎದುರಾಕೊಳ್ಳೋ ಅವಶ್ಯಕತೆ ಇಲ್ಲ ಅನ್ನೋ ರೀತಿ ಮಾಡಿಕೊಟ್ಟಿದ್ದು ನಮ್ಮ ಹಂಸ ಅಂತಲೇ ಅನಿಸುತ್ತೆ. ಒಂಥರ thanks ಹೇಳಬೇಕು ಅಂತ ಅನಿಸ್ತು ನಂಗಂತೂ, ಯಾರು ನಮ್ಮ ಗೋಲ್ಡ್ ಸುರೇಶ್ ಅವರು ಹಂಸ ಅವ್ರಿಗೆ. ಸೊ ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಟಾಸ್ಕ್ ಕೊಡ್ತಾರೆ. ಇಲ್ಲಿ ತಮ್ಮನ್ನು ತಾವು ಪ್ರೂವ್ ಮಾಡ್ಕೋಬೇಕಾಗುತ್ತೆ. ಒಂದು ರೀತಿ ಡಿಬೇಟ್ ಅಂತ ಹೇಳ್ಬೋದು. ಯಾರು ಸೋಲ್ತಾರೆ ಅವರು ನಾಮಿನೇಟ್ ಆಗೋ ರೀತಿ ಆಗುತ್ತೆ, ಅದು ಕ್ಯಾಪ್ಟನ್ ಡಿಸೈಡ್ ಮಾಡಬೇಕಾಗುತ್ತೆ. ಸೊ ಅಂಥದ್ರಲ್ಲಿ ಎಲ್ಲ ಒಂದು ಕಡೆ ಅವ್ರವ್ರ ಒಪಿನಿಯನ್ ಬೇರೆ ಬೇರೆ ಪರ್ಸ್ಪೆಕ್ಟಿವಿಂದ ಯೋಚನೆ ಮಾಡಿದಾಗ ಬೇರೆ ಬೇರೆ ಆಗುತ್ತೆ. ಬಟ್ ಸ್ಟಿಲ್ ನನಗನ್ಸಿದ್ದು ನಮ್ಮ ಕ್ಯಾಪ್ಟನ್ ಏನಿದ್ದಾರೆ ಹಂಸ ಅವರು ಸಿಕ್ಕಾಪಟ್ಟೆ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು. ಕಂಪ್ಲೀಟ್ ಎಪಿಸೋಡ್ ನೋಡಿದಾಗಂತೂ ಅವರ ಕಾಂಟ್ರಿಬ್ಯೂಷನ್ ಮತ್ತು ಅವರು ತಗೊಂಡಂಥ ಡಿಸಿಷನ್ಗಳು ಮತ್ತು ಅವ್ರು ಮಾತಾಡಿದಂಥ ರೀತಿ, ಹ್ಯಾಂಡಲ್ ಮಾಡಿದಂಥ ರೀತಿ ಪ್ರತಿಯೊಂದು ಕೂಡ ಸಖತ್ತಾಗಿತ್ತು ಅಂತ ಅನಿಸ್ತು. ನಿಮಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಫಸ್ಟ್ ಬರುವಂಥದ್ದು ನಮ್ಮ ವಿ ತ್ರಿವಿಕ್ರಮ್ ಅವರು ಮತ್ತು ಮಂಜಣ್ಣ, ಇವರಿಬ್ಬರ ಮಧ್ಯೆನೇ ಕಾನ್ವರ್ಸೇಷನ್ ನಡೆಯುತ್ತೆ, ಸುಮಾರು ಡಿಬೇಟ್ ನಡೆಯುತ್ತೆ. ಅದು ಅದರಲ್ಲೂ ಕೂಡ ನನಗೆ ತ್ರಿವಿಕ್ರಮ್ ಅವ್ರು ತ್ರಿವಿಕ್ರಮ್ ಅವರು ಇದಾರಲ್ಲ, ಅವ್ರ ಮಾತು ತುಂಬ ಇಷ್ಟ ಆಯಿತು. ಆ್ಯಂಡ್ ಆ ವ್ಯಕ್ತಿ ತುಂಬ ತಾಳ್ಮೆಯಿಂದ ಮಾತಾಡ್ತಾರೆ, ತುಂಬ ಅರ್ಥ ಮಾಡ್ಕೊಂಡು ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಜೊತೆಗೆ ಬೇಗ ರಿಯಾಕ್ಟ್ ಮಾಡಲ್ಲ. ಆ್ಯಂಡ್ ಮಾತಾಡಬೇಕು ಕೂಡ ಒಂದು ಒಳ್ಳೆ ರೀತಿ, ಅಂದರೆ ಗೆಲ್ತೀವಿ ಅಂದರೆ ಪಾಸಿಟಿವ್ ಗೆಲ್ಲೋಣ ಅನ್ನೋ ರೀತಿ, ಯಾ ಯಾವುದೇ ವಿಷಯ ಆಗಿರ್ಬೋದು ಒಂದು ಒಳ್ಳೆತನದಿಂದ ಗೆಲ್ಲೋಣ, ಅದಾದಮೇಲೆ ಆಗಲಿ ಅಂದರೆ ಬೇರೆ ಥರ ಹೋಗ್ಬೋದು. ಬಟ್ ಫಸ್ಟ್ ನಾವು ತಾಳ್ಮೆಯಿಂದ ಒಂದು ಒಳ್ಳೆತನದಿಂದ ಗೆಲ್ಲೋಕೆ ನೋಡೋಣ ಅಂದ್ಬಿಟ್ಟು ಅದೇ ರೀತಿ ಮಾಡ್ತಾರೆ ಅಂತ ಅನ್ಸುತ್ತೆ. ಅದು ಅವ್ರ ಸ್ಟ್ರಾಟಜಿ ಇರ್ಬೋದು, ಅವ್ರ ಗೇಮ್ ಪ್ಲಾನ್ ಆಗಿರ್ಬೋದು, ಅಥವಾ ಅವ್ರು ಇರೋದೇ ಆಗಿರ್ಬೋದು, ಗೊತ್ತಿಲ್ಲ. ಬಟ್ ಅವರಂತೂ ಸಾಕಾದ ಗೇಮ್ನ ಆಡ್ತಾರೆ ಅಂತ ಅನಿಸ್ತು. ಅದ್ರ ಕೂಡ ಮಂಜಣ್ಣಂಗೆ ಮಂಜಣ್ಣ ಅಂತ ಅಣ್ಣ ಅಣ್ಣ ಅನ್ನೋದಾಗ್ಬೋದು, ಬೇರೆಯವ್ರಿಗಾಗ್ಬೋದು. ಸೊ ಆ ರೆಸ್ಪೆಕ್ಟ್ ಕೊಟ್ಟು ಮಾಡ್ತಿರೋದ್ರಿಂದ ಎಲ್ಲೋ ಒಂದು ಕಡೆ ಅವ್ರಿಗೆ ಅನ್ಸ್ಬಿಡುತ್ತೆ ಬೇರೆಯವ್ರ ಸ್ಪರ್ಧೆಗಳಿಗೆ, ಥೂ ಬಾಯ್ ತುಂಬ ನನ್ನ ಅಣ್ಣ ಅಂತ ನಾನು ಹಿಂಗೆ ಮಾಡ್ಬಿಡ್ನಾ ಅನ್ನೋ ರೀತಿ ರೇಂಜಿಗೆ ಕ್ರಿಯೇಟ್ ಮಾಡ್ಬಿಡ್ತಾರೆ ಅಂತ ಹೇಳ್ಬೋದು. ಒಂದು ಒಳ್ಳೆ ಗೇಮ್ ಪ್ಲೇನ್ ಆಡ್ತಿದ್ರೆ ಮುಂದಿನ ದಿನಗಳಲ್ಲಿ ನೀವು ಏನಾದ್ರು ಇನ್ನೂ ಸಖತ್ತಾಗಿ ಓಪನ್ ಅಪ್ ಆಯ್ತು ಅಂದರೆ ಸಖತ್ತಾಗಿರುತ್ತೆ. ಆ್ಯಂಡ್ ಮಂಜಣ್ಣವ್ರು ಕೂಡ ವ್ಯಾಲಿಡ್ ಪಾಯಿಂಟ್ಗಳನ್ನ ಕೇಳಿದ್ರು. ಆ್ಯಂಡ್ ಇಲ್ಲಿ ಕ್ಯಾಪ್ಟನು ನಮ್ಮ ಇವ್ರನ್ನೇ ನಾಮಿನೇಟ್ ಮಾಡ್ತಾರೆ, ಯಾರನ್ನ, ನಮ್ಮ ತ್ರಿವಿಕ್ರಮ್ ಅವ್ರನ್ನ. ಅದು ಕೂಡ ಈ ಗೇಮ್ ಪ್ಲೇ ಇದಿತ್ತಲ್ಲ ಟಾಸ್ಕ್ದು, ಅದು ಆ ವಿಷಯವಾಗಿ ಓಕೆನಾ, ಕ್ಯಾಪ್ಟನ್ಶಿಪ್ ಇತ್ತಲ್ಲ ಅದಕ್ಕೋಸ್ಕರ. ಆ್ಯಂಡ್ ಅದೆಲ್ಲ ಆದಮೇಲೆ ನೆಕ್ಸ್ಟ್ ಇರುವಂಥದ್ದೇ ಮೇನ್ ವಿಷಯ. ಸೊ ಇಲ್ಲಿ ಚೈತ್ರ ಕುಂದಾಪುರ ಮತ್ತು ಅನುಷಾ ರಾಯ್, ಸೊ ಇವರಿಬ್ಬರು ಅಂತ ಬಂದಾಗ ಅನುಷ್ ಅವ್ರದ್ದು ಕಾಂಟ್ರಿಬ್ಯೂಷನ್ ಇದೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಅದ್ರ ತಕ್ಕಂತೆ ಚೈತ್ರ ಕುಂದಾಪುರದ್ದು ಜಾಸ್ತಿ ಇದೆ ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಬಟ್ ಸ್ಟಿಲ್ ಅವರಿಬ್ಬರ ಮಧ್ಯೆ ಡಿಬೇಟ್ ಅಂತ ಬಂದಾಗ ಕೆಲವು ಪಾಯಿಂಟ್ಗಳು ಅನುಷಾ ರಾಯ್ ಅವ್ರದ್ದು ಸರಿ ಇತ್ತು, ಇವ್ರದ್ದು ಸರಿ ಇತ್ತು, ಇಬ್ರದ್ದು ತಪ್ಪಲ್ಲ. Because ಅವರನ್ನು ಜ ಇದು ಮಾಡ್ಕೋಬೇಕಾಗುತ್ತೆ, ಪ್ರೂವ್ ಮಾಡ್ಕೋಬೇಕಾಗುತ್ತೆ, ಅದನ್ನು ಮಾಡ್ಕೊಂಡ್ರು. ಬಟ್ ಇಲ್ಲಿ ಪ್ರಾಬ್ಲಮ್ ಆಗಿದ್ದೇನೆಂದರೆ ನನಗೆ ತುಂಬ ಗಲಾಟೆ ಆಗುತ್ತೆ, ಅದು ಹತ್ಕೊಳ್ಳುತ್ತೆ ಸ್ವಲ್ಪ, ಓಕೆನಾ. ಇದರಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ಕೇಳಿದ್ರೆ ಅಲ್ಲಿ ಇಬ್ರದ್ದು ತಪ್ಪಿಲ್ಲ. ಯಾಕೆ ಅಂತ ಹೇಳ್ತೀನಿ, ಚೈತ್ರ ಕುಂದಾಪುರನ ಮಾತುಗಳನ್ನ ಕೇಳಿ ಅವರು ಸತ್ಯ ಹೇಳ್ತಿದ್ರು, ಓಕೆನಾ. ಚೈತ್ರ ಕುಂದಾಪುರಲ್ಲಿ ನನಗೆ ಇಷ್ಟ ಆಗುವಂಥ ವಿಷಯ ಏನಪ್ಪ ಅಂದರೆ ಆ ವ್ಯಕ್ತಿ ಸತ್ಯ ಹೇಳ್ತಾರೆ, ಸುಳ್ಳಂತೂ ನನಗಂತೂ ಅವ್ರು ಸುಳ್ಳು ಹೇಳ್ತಾರೆ, ಯಾರಿಗೂ ಎದುರ್ಕೋತಾರೆ, ಆ ಥರ ಎಲ್ಲ ಸೀನೇ ಇಲ್ಲ. ತಾನು ಬಾಯಿಲಿ ಏನು ಬರುತ್ತೋ ಸತ್ಯನೇ ಆಗಿರುತ್ತೆ. ಅವ್ರು ಗೇಮ್ ಮಾಡಿದಾಗ ನೋಡಿ ತಪ್ಪಾಗಿತ್ತು, ಯಾವಾಗ ಸುದೀಪಣ್ಣ ಹೇಳಿದ್ರು ಗೊತ್ತಾ ನಿಮಗೆ, ಇವಾಗ ಇವರು ಕಾನ್ಸೆಪ್ಟ್ನ ತಪ್ಪಾಗಿ ತಿಳ್ಕೊಂಡು ತುಂಬ ಕೆಲಸಗಳನ್ನ ಮಾಡಿದ್ರು, ಅದು ತಪ್ಪೇ. ಯಾಕೆ ಅಂದರೆ ಅವ್ರು ಅರ್ಥ ಮಾಡ್ಕೊಂಡಿದ್ದ ರೀತಿ ತಪ್ಪಾಗಿತ್ತು, ಅದರಿಂದ ಅಷ್ಟೇ. ಇಲ್ಲಾಂದ್ರೆ ಅವ್ರು ಮಾಡಿದ್ರೆ ಸರಿನೇ ಆಗೋದು, ಓಕೆನಾ. ಅವ್ರ ಗೇಮ್ ಪ್ಲೇ ತುಂಬ ಚೆನ್ನಾಗಿತ್ತು, ಅದರಿಂದ ಅಷ್ಟು ಕಂಟೆಂಟ್ ಕೂಡ ಸಿಕ್ತು. ಸೊ ಈ ರೀತಿ ಯೋಚನೆ ಮಾಡಿದಾಗ ಅಲ್ಲಿ ಚೈತ್ರ ಕುಂದಾಪುರ ಅವರಂತೂ ರಿಯಲ್ ಆಗಿದ್ದಾರೆ, ಅದು ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಅವ್ರು ಹೇಳಿದಂಥ ಪಾಯಿಂಟ್ಗಳು ಕಟ್ ಆಗಿತ್ತು. ಜೊತೆಗೆ ಅವ್ರು ತುಂಬ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ರು, ನಾವು ನಮ್ಮ ಗ್ರೂಪ್ ಡಿಸ್ಕಷನ್ ಡಿಸ್ಕಷನ್ ಇದೆಲ್ಲ ಮಾಡಿದ್ದು, ನಾವು ಬೇಕು ಅಂತಲೇ ಮಾಡಿದ್ದಂಥದ್ದು. ಜೊತೆಗೆ ನಮ್ಮ ಗ್ರೂಪ್ ಡಿಸ್ಕಷನಲ್ಲಿ ನಾವು ಇಷ್ಟೆಲ್ಲ ಏನೇನು ಪ್ಲ್ಯಾನ್ ಮಾಡಿದ್ವಿ ಅಂತ ಕೂಡ ಹೇಳ್ತಾರೆ, ಓಕೆನಾ. ಇನ್ನು ಆ ಕಡೆ ಅಪೋಸಿಟ್ ಬಂದಾಗ ಇನ್ನೂ ಸ್ವಲ್ಪ ವಾದಗಳತ್ತೆ ಅವ್ರ ಗ್ರೂಪ್ಗಳಲ್ಲೇ. ಏನು ವಾದ ಅಂದರೆ, ನೀನು ಏನಕ್ಕೆ ನಮ್ಮ ಬಗ್ಗೆ ಎಲ್ಲ ನಾವೇನು ಮಾತಾಡ್ಬೋದು ಅದನ್ನೆಲ್ಲ ಹೇಳ್ತೀಯ ಹಾಗೆ ಅಂತ, ಓಕೆನಾ. ಇಲ್ಲಿ ಇಬ್ಬರದು ತಪ್ಪಿಲ್ಲ. ಅಲ್ಲಿ ಹೇಳ್ತಿರೋದು ಏನು ಗೊತ್ತಾ, ಆ ಕಡೆ ಆಪೋಸಿಟ್ ಇರುವಂಥವ್ರು ಅಂದರೆ ಇವರ ಟೀಮವರೇ ನರಕದಿರುವಂಥವ್ರು ಏನು ಹೇಳ್ತಾರೆ ಅಂದರೆ, ನೀವು ಹೇಳಮ್ಮ, ನೀನು ಡಿಬೇಟ್ ಮಾಡಬೇಕಲ್ಲ, ನೀನು ಎಲ್ಲನೂ ಹೇಳು, ಏನೂ ಪ್ರಾಬ್ಲಮ್ ಇಲ್ಲ, ನಾವು ಗ್ರೂಪಲ್ಲಿ ಡಿಸ್ಕಷನ್ ಮಾಡಿನೇ ತಗೊಂಡ ಅಂತ ಹೇಳು, ಖಂಡಿತವಾಗಿ ನಾವೆಲ್ಲ ಮಾಡಿದ್ದೀವಿ, ಅದ್ರಲ್ಲಿ ಯಾವುದೇ ಎಣ್ಣೆ ಮಾತಿಲ್ಲ, ಆದರೆ ಏನು ಮಾಡಿದ್ದು ಅಂತ ಹೇಳ್ಬೇಡ ಅಂತ ಇವ್ರು ಹೇಳ್ತಿರೋಂಥದ್ದು. ಅಲ್ಲಿ ಏನು ಮಾಡಿದ್ವಿ ಅಂತ ಕೂಡ ಹೇಳಿದ್ರು, ಅವರು ಸತ್ಯ ಹೇಳ್ತಾಯಿದ್ರು, ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ಆ ಥರ ಹೇಳಿದ್ರು. ಇಲ್ಲಿ ಇವ್ರಿಗೆ ಏನನ್ಸಿತ್ತು ಅಂದರೆ ಅವ್ರ ಗ್ರೂಪ್ ಅವ್ರಿಗೆ ಎಲ್ಲನೂ ಹೇಳ್ತಾಳಲ್ಲ ಇವಳು ಅನ್ನೋ ರೀ ರೇಂಜ್ಗೆ ಅವ್ರು ಬಿಹೇವ್ ಮಾಡ್ತಾರೆ. ಮಾನಸರೆಲ್ಲ ಅದಕ್ಕೇನು ರಿಯಾಕ್ಟ್ ಮಾಡಿ ಜಾಸ್ತಿ, ಅದನ್ನು ಹೇಳ್ಬೇಡ, ಏನೇನು ಮಾತಾಡಿದ್ದೀವಿ ಅಂತ ಹೇಳ್ಬೇಡ, ಹೌದು ನಾವು ಗ್ರೂಪ್ ಡಿಸ್ಕಷನ್ ಮಾಡಿದ್ವಿ ಅಂತ ಹೇಳು, ನಾವು ಒಪ್ಕೋತೀವಿ, ನಮ್ಗೆ ಗೊತ್ತು ನಾವು ಮಾಡಿದ್ವಿ ಅನ್ನೋದು ಗೊತ್ತು, ನೀನು ಸತ್ಯನೇ ಹೇಳ್ತೀನಿ ಅಂತ ಅವ್ರು ಹೇಳ್ತಾರೆ. ಸೊ ಇಲ್ಲಿ ಎರಡೂ ಕೂಡ ಸತ್ಯನೇ. ಸೊ ಹಾಗೆ ಅಲ್ಲಿ ಯಾವುದೇ ರೀತಿಯಾದ ಹೇಟ್ಕೊಳ್ಬೇಕಾಗಿಲ್ಲ. ಬಟ್ ಏನಪ್ಪ ಅಂದರೆ ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗುತ್ತೆ ನಮ್ಮ ಚೈತ್ರ ಕುಂದಾಪುರ ಕೂಡ, because ಅವ್ರು ಕೇಳೋಕೆ ರೆಡಿ ಇಲ್ಲ, ಅವ್ರಿಗೆ ಏನು ಬರುತ್ತೆ ತಲೆಯಲ್ಲಿ ಫಸ್ಟು ಅದನ್ನು ಮಾತಾಡೋಕೆ ರೆಡಿ ಮಾಡ್ತಾರೆ, ಮಾತಾಡೋಕೆ ರೆಡಿ ಆಗ್ತಾರೆ ಆ್ಯಕ್ಚುಲಿ. ಸೊ ಕಂಪ್ಲೀಟ್ ಮುಗಿಸ್ಬೇಕು ಅವರು. ಸೊ ಡಿಬೇಟಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಚೈತ್ರ ಕುಂದಾಪುರ ಅವರು ಸ್ವಲ್ಪ ಅವ್ರಿಗೂ ಅವಕಾಶ ಕೊಡೋ ರೀತಿ ಇದ್ದರೆ ಇನ್ನೂ ಚೆನ್ನಾಗಿರ್ತದೆ ಅನಿಸ್ತಿತ್ತು. ಬಟ್ ಸ್ಟಿಲ್ ಚೈತ್ರ ಕುಂದಾಪುರ ಅವ್ರದ್ದು ಯಾವುದು ತಪ್ಪಿಲ್ಲ, ಮತ್ತು ಅವರ ಗ್ರೂಪಲ್ಲಿ ಇದ್ರಲ್ಲ ನರಕದವರು ಅವ್ರದ್ದು ತಪ್ಪಿಲ್ಲ. ಇಬ್ಬರು ಡಿಫ್ರೆಂಟ್ ಪರ್ಸ್ಪೆಕ್ಟಿವಿಂದ ಮಾತಾಡ್ತಿರೋ ಅಷ್ಟೇ. ಇಲ್ಲಿ ಸತ್ಯ ಹೇಳಿದ್ರು, ಅಲ್ಲಿ ಏನೇನು ಆಗಿದೆ ಅಂತ ಹೇಳ್ಬೇಡ, ಜಸ್ಟ್ ನಾವು ಗ್ರೂಪ್ ಡಿಸ್ಕಷನ್ ಮಾಡಿದ್ದು ಅಂತ ಹೇಳಿ ನಾವು ಒಪ್ಕೋತೀವಿ, ನಮ್ಗೆ ಗೊತ್ತು, ನಾವು ಯಾವ ರೀತಿ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಅದು ಇವ್ರಿಗೆ ಅರ್ಥ ಆಗ್ತಿರಲಿಲ್ಲ. ಹಾಗಾಗಿ ಅವರು ಒಂದಿಷ್ಟು ತಾಳ್ಮೆಯಿಂದಿರು ಹಾಗೆ ಅಂತೆಲ್ಲ ಕಿರ್ಚ್ಕೊಂಡ್ರು. ಇಷ್ಟೇ ಸೀನ್ ಆಗಿದ್ದಂಥದ್ದು. ಸೊ ಅಷ್ಟೇ, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ನನಗನ್ಸಿದ್ದು ಅನುಷಾ ರೈ ಯಾವುದೇ ಕಾರಣಕ್ಕೂ ಅವ್ರಿಗಷ್ಟು ಈಕ್ವಲ್ ಇಲ್ಲ, ಬಟ್ ಸ್ಟಿಲ್ ಅವ್ರು ಸ್ಪ ಸ್ಟ್ರಾಂಗ್ ಇದ್ದಾರೆ, ಗೇಮ್ಗಳು ಚೆನ್ನಾಗಿ ಆಡ್ತಾರೆ, ಎಂಟರ್ಟೈನ್ಮೆಂಟ್ ಮಾಡ್ತಾರೆ. ಅಷ್ಟೊಂದು ಕಾಣಿಸ್ಕೋತಿಲ್ಲ ಅನ್ನೋ ಸತ್ಯ, ಬಟ್ ಗೇಮ್ ಆಡೋದು ಚೆನ್ನಾಗಿ ಆಡಿದ್ರು. ಆ್ಯಂಡ್ ಅವರು ಕೂಡ ಬಿಟ್ಕೊಟ್ಟಿದ್ದಕ್ಕೆ ಗೊತ್ತಾಯ್ತಲ್ಲ, ಅಲ್ಲೇ ಸಿಕ್ಕಾಕೊಂಡ್ರು, ಅದರಿಂದನೇ ಅವ್ರಿಗೂ ಕೂಡ ನಾಮಿನೇಟ್ ಆಗ್ತಾರೆ. ಸೊ ಅದು ಒಳ್ಳೆ ಡಿಶ್ ಅಂತ ನನಗೂ ಕೂಡ ಅನಿಸ್ತು. ಆ್ಯಂಡ್ ಅಲ್ಲಿ ಇವರಿದ್ದಾರೆ ಲಾಮ್ಸ್ ಅವರು, ನೀನು ಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರ ಅಂತ ಹೇಳಿದ್ರಲ್ಲ, ಅದು ನನಗೂ ಸರಿ ಅಂತ ಅನಿಸ್ತು. ಇವ್ರು ಏನಕ್ಕೆ ಅಂದರೆ ಇವಾಗ ಮತ್ತೆ ನಾಮಿನೇಟ್ ಆದಾಗ ನೀನು ನಾಮಿನೇಟ್ ಆಗಿದ್ದೆ, ನಾನು ಚೆನ್ನಾಗಿ ಮಾಡಬೇಕು ಅಂತ ಮಾಡ್ತೀಯಾ, ಈ ಎಕ್ಸಾಂಪಲ್ ಕೊಟ್ಟರೆ ಇನ್ನೂ ಚೆನ್ನಾಗಿರ್ತದೆ. ಅದೊಂದು ಸ್ವಲ್ಪ ಆ ಕಡೆ ಕಡೆ ಹೋಯ್ತು, ಇರಲಿ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇದಾದಮೇಲೆ ಧನ್ರಾಜ್ ಮತ್ತು ನಮ್ಮ ಇವ್ರು ಬರ್ತಾರೆ, ಧನ್ರಾಜ್ ಮತ್ತು ಕೀರ್ತಿರಾಜು. ಸೊ ಇವ್ರು ಬಂದಾಗ ಅಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ನಮ್ಮ ಧನ್ರಾಜ್ ಸ್ವಲ್ಪ ಬೆಟರ್ ಇದ್ದಾರೆ ಅಂತ. ರೀಸನ್ ಇಷ್ಟೇ, ಹೌದು ಅವ್ರ ಕಡೆಯಿಂದ ಕೂಡ ತಪ್ಪುಗಳಾಗಿದೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ಏನಪ್ಪ ಅಂದರೆ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸ್ವಲ್ಪ ಹೈಲೈಟಾಗಿ ಕಾಣಿಸ್ಕೊಂಡಿದ್ದಾರೆ. ಇಲ್ಲಿ ಧನ್ರಾಜ್ ಅವರು ಅಂತ ಬಂದಾಗ, ಇವರು ಯಾರು ಕೀರ್ತಿರಾಜ್ ಅಂತ ಬಂದಾಗ ಆ ಲೆವೆಲ್ ಕಾಣಿಸ್ಕೊಂಡಿಲ್ಲ ಅಂತ ಅನಿಸ್ತು. ಇವಾಗೇನೋ ಆ್ಯಕ್ಚುಲಿ ಸಿಕ್ಕಾಪಟ್ಟೆ ನಮ್ಮ ಕ್ಯಾಡ್ಬರಿ ಸಿಕ್ಕಾಪಟ್ಟೆ ಸಪೋರ್ಟ್ ಇದೆ, ಓಕೆನಾ. ಬಟ್ ಇನ್ನೂ ಓಪನ್ ಅಪ್ ಆಗಬೇಕು ಅಂತ ಅನಿಸುತ್ತೆ. ಈ ಕಂಪ್ಯಾರಿಸನ್ ನೋಡಿದಾಗ ನಂಗೆ ಹಂಗೆ ಅನಿಸ್ತು. ಬಟ್ ಇಲ್ಲಿ ಅವರು ಧನ್ರಾಜ್ ಅವ್ರನ್ನೇ ನಾಮಿನೇಟ್ ಮಾಡ್ತಾರೆ, ಅದು ಅವ್ರವ್ರ ಪಾಯಿಂಟ್ ಆಫ್ ವ್ಯೂ, ಅದೇನು ಮಾಡೋಕ್ಕಾಗಲ್ಲ. ಬಟ್ ಸ್ಟಿಲ್ ಓಕೆ ಅಂತ ಅನ್ಸುತ್ತೆ, ಯಾಕಂದರೆ ಎರಡು ಕಡೆ ಕೂಡ ತಪ್ಪಿದೆ, ಎರಡು ಕಡೆ ಕೂಡ ಸ್ಟ್ರಾಂಗ್ ಕೂಡ ಇದ್ದಾರೆ, ಎಂಟರ್ಟೈನ್ಮೆಂಟು ಮಾಡಿದ್ದಾರೆ ಧನರಾಜು ಮತ್ತು ಕೀರ್ತಿರಾಜು ಕೂಡ ಟಾಸ್ಕ್ಗಳನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅವ್ರ ಜೊತೆ ಎಲ್ಲರ ಜೊತೆ ಬೆರೀತಾ ಇದ್ದಾರೆ, ಒಳ್ಳೆ ರೀತಿ ಇದ್ದಾರೆ, ಒಳ್ಳೆ ಕ್ಯಾರೆಕ್ಟರ್ ಇದೆ. ಸೊ ಹಾಗಾಗಿ ಓಕೆ ಓಕೆ ಅಂತ ಅನ್ಸೋ ಅವ್ರು ಇಬ್ಬರು ಯಾರಾಗಿದ್ರು ನನಗೇನು ಅಂತ ದೊಡ್ಡ ಮ್ಯಾಟ್ರ್ ಆಗ್ತಾ ಇರಲಿಲ್ಲ. ಒಟ್ಟಿನಲ್ಲಿ ಓವರಾಲ್ ಆಗಿ ನೆನ್ನೆ ಎಪಿಸೋಡ್ ಸಖತ್ತಾಗಿತ್ತು. ಆ್ಯಂಡ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದಂಥದ್ದು ನಾನು ನಾನು ತುಂಬ ನಕ್ಕಿದ್ದು ನಮ್ಮ ಜಗ್ಗುಬಾಯಿಂದ. So T R P king ಆಗ್ತಿದ್ದಾರೆ, ನೋಡೋಣ ಮುಂದೆ ಹೆಂಗೆ ಹೋಗುತ್ತೆ ಏನು ಕತೆ ಅಂತ. ಸೊ ಇದ್ರ ಬಗ್ಗೆ ನಿಮ್ಮ ಈ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.